AVANI JNYENA VRUKSHA YouTube ಚಾನಲ್ಗೆ ಸುಸ್ವಾಗತ. ಪ್ರಶ್ನೆ ಒಂದು, ಭಾರತದ ಇತಿಹಾಸದಲ್ಲಿ ಮೊಘಲರ ಆಳ್ವಿಕೆ ಯಾವ ವರ್ಷದಲ್ಲಿ ಕೊನೆಯಾಯಿತು? ಆಪ್ಷನ್ಸ್ ಒಂದು ಸಾವಿರದ ಐನೂರ ಇಪ್ಪತ್ತೆರಡು, ಆಪ್ಷನ್ ಟು ಸಾವಿರದ ಏಳ್ನೂರ ಅರವತ್ತೈದು, ಆಪ್ಷನ್ ತ್ರೀ ಸಾವಿರದ ಏಳ್ನೂರ ಅರವತ್ತೊಂದು, ಆಪ್ಷನ್ ಫೋರ್ ಸಾವಿರದ ಎಂಟುನೂರ ಐವತ್ತೇಳು. ಸರಿಯಾದ ಉತ್ತರ ಆಪ್ಷನ್ ತ್ರೀ ಸಾವಿರದ ಏಳ್ನೂರ ಅರವತ್ತೊಂದು. ಪ್ರಶ್ನೆ ಎರಡು, ಕುದುರೆಮುಖ ನ್ಯಾಷನಲ್ ಪಾರ್ಕ್ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತದೆ? ಆಪ್ಷನ್ಸ್ ಒಂದು ಚಿಕ್ಕಮಗಳೂರು, ಆಪ್ಷನ್ ಎರಡು ಉತ್ತರ ಕನ್ನಡ, ಆಪ್ಷನ್ ಮೂರು ಉಡುಪಿ, ಆಪ್ಷನ್ ನಾಲ್ಕು ಹಾಸನ್. ಸರಿಯಾದ ಉತ್ತರ ಒಂದು ಚಿಕ್ಕಮಗಳೂರು. ಪ್ರಶ್ನೆ ಮೂರು, ಸಂವಿಧಾನ ಯಾವ ತಿದ್ದುಪಡಿಯಲ್ಲಿ ದೆಹಲಿಯನ್ನು ರಾಷ್ಟ್ರೀಯ ರಾಜಧಾನಿಯನ್ನಾಗಿ ಮಾಡಿತು? ಆಪ್ಷನ್ಸ್ ಒಂದು ಅರವತ್ತೊಂದನೇ ತಿದ್ದುಪಡಿ, ಆಪ್ಷನ್ಸ್ ಎರಡು ತೊಂಬತ್ತೊಂದನೇ ತಿದ್ದುಪಡಿ, ಆಪ್ಷನ್ ಮೂರು ಎಂಬತ್ತೊಂಬತ್ತನೇ ತಿದ್ದುಪಡಿ, ಆಪ್ಷನ್ ಫೋರ್ ಅರವತ್ತೊಂಬತ್ತನೇ ತಿದ್ದುಪಡಿ. ಸರಿಯಾದ ಉತ್ತರ ಆಪ್ಷನ್ ಫೋರ್ ಅರವತ್ತೊಂಬತ್ತನೇ ತಿದ್ದುಪಡಿ. ಪ್ರಶ್ನೆ ನಾಲ್ಕು, ಈ ಕೆಳಗಿನವರಲ್ಲಿ ಯಾರನ್ನು ಭಾರತದ ನ್ಯೂಟನ್ ಎಂದು ಕರೆಯುತ್ತಾರೆ? ಆಪ್ಷನ್ಸ್ ಒಂದು ಮಯೂರವರ್ಮ, ಆಪ್ಷನ್ ಎರಡು ನಾಗಾರ್ಜುನ, ಆಪ್ಷನ್ ಮೂರು ಬ್ರಹ್ಮಗುಪ್ತ, ಆಪ್ಷನ್ ನಾಲ್ಕು ಮೈ ಮೂರನೇ ಸೋಮೇಶ್ವರ. ಸರಿಯಾದ ಉತ್ತರ ಆಪ್ಷನ್ ತ್ರೀ ಬ್ರಹ್ಮಗುಪ್ತ. ಪ್ರಶ್ನೆ ಐದು, ಈ ಕೆಳಗಿನ ಯಾವ ವರ್ಷದಲ್ಲಿ ಮೈಸೂರು ಬ್ಯಾಂಕ್ ಸ್ಥಾಪನೆಯಾಗಿತ್ತು? ಆಪ್ಷನ್ಸ್ ಒಂದು ಸಾವಿರದ ಒಂಬೈನೂರ ಹನ್ನೊಂದು, ಆಪ್ಷನ್ ಎರಡು ಸಾವಿರದ ಒಂಬೈನೂರ ಇಪ್ಪತ್ತು, ಆಪ್ಷನ್ ಮೂರು ಸಾವಿರದ ಒಂಬೈನೂರ ಹದಿಮೂರು, ಆಪ್ಷನ್ ನಾಲ್ಕು ಸಾವಿರದ ಒಂಬೈನೂರ ಹದಿನೈದು. ಉತ್ತರ ಆಪ್ಷನ್ ಮೂರು ಸಾವಿರದ ಒಂಬೈನೂರ ಹದಿಮೂರು. ಪ್ರಶ್ನೆ ಆರು, ಗುಪ್ತರಲ್ಲಿ ಪ್ರಥಮವಾಗಿ ಅಶ್ವಮೇಧ ಯಾಗವನ್ನು ಮಾಡಿದವರು ಯಾರು? ಆಪ್ಷನ್ಸ್ ಒಂದು ಒಂದನೇ ಕುಮಾರಗುಪ್ತ, ಆಪ್ಷನ್ ಟು ಎರಡನೇ ಚಂದ್ರಗುಪ್ತ, ಆಪ್ಷನ್ ತ್ರೀ ಒಂದನೇ ಚಂದ್ರಗುಪ್ತ, ಆಪ್ಷನ್ ಫೋರ್ ಸಮುದ್ರಗುಪ್ತ.
ಸರಿಯಾದ ಉತ್ತರ ಆಪ್ಷನ್ ಫೋರ್ ಸಮುದ್ರಗುಪ್ತ. ಪ್ರಶ್ನೆ ಏಳು, ಭಾರತದಲ್ಲಿ ಓಂಕಾರೇಶ್ವರ ಡ್ಯಾಮ್ ಯಾವ ರಾಜ್ಯದಲ್ಲಿ ಕಂಡುಬರುತ್ತದೆ? ಆಪ್ಷನ್ಸ್ ಒಂದು ರಾಜಸ್ಥಾನ್, ಆಪ್ಷನ್ ಎರಡು ಗುಜರಾತ್, ಆಪ್ಷನ್ ಮೂರು ಪಂಜಾಬ್, ಆಪ್ಷನ್ ನಾಲ್ಕು ಮಧ್ಯಪ್ರದೇಶ್. ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಮಧ್ಯಪ್ರದೇಶ್. ಪ್ರಶ್ನೆ ಎಂಟು, ಕರ್ನಾಟಕದ ಅತಿ ದೊಡ್ಡ ವಿಹಿ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಯಾವ ನದಿಗೆ ಸೃಷ್ಟಿಸಲಾಗಿದೆ? ಆಪ್ಷನ್ಸ್ ಒಂದು ಕಾವೇರಿ ನದಿ, ಆಪ್ಷನ್ ಎರಡು ತುಂಗಭದ್ರಾ ನದಿ, ಆಪ್ಷನ್ ಮೂರು ಶರಾವತಿ ನದಿ, ಆಪ್ಷನ್ ನಾಲ್ಕು ಪಂಪಾ ನದಿ. ಸರಿಯಾದ ಉತ್ತರ ಆಪ್ಷನ್ ಎರಡು ತುಂಗಭದ್ರಾ ನದಿ. ಪ್ರಶ್ನೆ ಒಂಬತ್ತು, ಕರ್ನಾಟಕದಲ್ಲಿ ಜನಪದ ಲೋಕಕ್ಕೆ ಖ್ಯಾತಿಯಾದ ಜಿಲ್ಲೆ ಯಾವುದು? ಆಪ್ಷನ್ ಒಂದು ರಾಮನಗರ, ಆಪ್ಷನ್ ಎರಡು ಧಾರವಾಡ, ಆಪ್ಷನ್ ಮೂರು ಗದಗ, ಆಪ್ಷನ್ ನಾಲ್ಕು ಹಾವೇರಿ. ಸರಿಯಾದ ಉತ್ತರ ಆಪ್ಷನ್ ಒಂದು ರಾಮನಗರ. ಪ್ರಶ್ನೆ ಹತ್ತು, ಕೊನೆಯ ಪ್ರಶ್ನೆ, ವಿಶ್ವ ವನ್ಯಜೀವಿ ದಿನ ಆಚರಣೆ ಯಾವ ದಿನದಂದು ಆಚರಿಸಲಾಗುತ್ತದೆ? ಮಾರ್ಚ್ ಆಪ್ಷನ್ಸ್ ಒಂದು ಮಾರ್ಚ್ ಮೂರು, ಆಪ್ಷನ್ ಎರಡು ಮಾರ್ಚ್ ಮೇ ಎರಡು, ಆಪ್ಷನ್ ಮೂರು ಜೂನ್ ಐದು, ಆಪ್ಷನ್ ನಾಲ್ಕು ಜುಲೈ ಇಪ್ಪತ್ತೆಂಟು. ಸರಿಯಾದ ಉತ್ತರ ಆಪ್ಷನ್ ಒಂದು ಮಾರ್ಚ್ ಮೂರರಂದು. ಧನ್ಯವಾದಗಳು.